ಅಲ್ಲ ಕಣವ, ಇದೇನೋ ನಿನ್ ರಗ್ಲೆ, ಇದೇ ನಿನ್ ರಗ್ಲೆ ಅಂತ. ಅಯ್ಯೋ ಸುಮ್ ಕೂತ್ಕಣೆ, ಅವಳೇನೋ ಬೊಗಳ್ತಾಳೆ ಅಂದ್ರೆ ನೀನು ಹೇಳುವೆ. ಹ್ಞೂ ಹೇಳ್ತೀನಿ, ಅದಕ್ಕೆ ಹೇಳೋದು ನಾನು ನಮ್ಮ ಮನೆ ಸುದ್ದಿ ತಗೊಂಡೋಗಿ ಇನ್ನೊಬ್ರಿಗೆ ಹೇಳ್ಬಾರ್ದು ಅಂತ. ಇವತ್ತು ಮಾತಾಡಕ್ ಮಾತಿಲ್ವಲ್ಲ, ಮಾತಿಲ್ದಂಗೆ ಮಾಡ್ಕೊಂಡಲ್ಲ ನೀನು. ಹಾಂ, ಯಾಕೆ ಹಂಗನ್ನಕ್ ಹೋಗಿದೆ ನೀನು? ನಾನೇ ನಂದೆ, ನಾನೇ ನಂದೆ ಅಂತ ಇರೋದು ಹೇಳ್ದೆ ನಾನು. ಅವಳು ಅವ್ರ ಅಕ್ಕ ಕಾಸು ಕೊಟ್ಟಿದ್ದು ಅಂತ ಕಂಡಿದ್ದೆ ನಾನು. ಕತ್ರ ಸುಸ್ಕೊಂಡು ಹೋಗೋಳು ಅವಳು, ಬಾಡ್ನ ಅಂಗಡಿಯಿಂದ ಕತ್ರ ಸುಸ್ಕೊಂಡು ಹೋಗ್ಬೇಕಾಗಿತ್ತು. ನಮ್ಮ ಮನೆ ಅವಳಿಗೆ ತಂದ್ಬಿಟ್ಟು ತಗೊಂಡು ಹೋದ್ಲಲ್ಲ ಅಂತ ನನಗೆ ಗೊತ್ತಬೇಕಿಲ್ವಾ? ನನಗೊಂದು ದಿವ್ಸ ಮಡ್ಗಂತ ತಗೊಂಡು ಹೋದ್ರಲ್ಲ ಅಂತ ಅದು ನಂಗೆ ಅಂದೆ. ನಾನು ನಿಂಗಮ್ಮರ್ ಕೊಟ್ಟು ಮಾತಾಡ್ತಿದ್ದೆ, ತಾಯಮ್ಮನ ಕೊಟ್ಟು ನಿಂಗಮ್ಮನ ಕೊಟ್ಟುವೆ, ಈ ಥರ ಹಿಂಗೆ ಮಾಡದ್ಲಕ್ಕ ಸರಿಯಾಕ ಹಿಂಗೆ ತಗೊಂಡು ತಲ್ಕಲ್ ಕತ್ರ ಸುಸ್ಕೊಂಡು ತಗೊಂಡು ಕೇರ್ನಗರಕ್ಕೆ ಹೋದ್ಲ ಅಕ್ಕ ಮನೆಗೆ. ನನಗೇನು ಮಡಗ್ನಿಲ್ವ, ಈ ಬುದ್ಧಿ ಕಲ್ತಾರ ಸರಿ ಅಂತ ನಾನು ಒಪ್ಪಿಸ್ತಿದ್ದೆ. ಇವಳನ್ನ ಅಲ್ಲಿಂದ ಇಲ್ಲಿಗೆ ಅಂಟಕ ಬುದ್ಧಿಯ ಕಲಿ ಅಂತ ಹೇಳಿದ್ದೆ ನಾನು. ಅಲ್ಲಿ ಯಾವ ಬುದ್ಧಿ ಕಲ್ತಿದ್ದಾಳೆ ಗೋವಿಂದ ಇರ್ತೀವಳು ಲತಾ? ಓ ಅಂತವಳಾಗಿರೋದಕ್ಕೆ ಅಲ್ವಾ ಹೊಸ ಮಗಿನ ಬಿಟ್ಟು ಹೋದವಳ ಗುರ್ಸಟಿ ಅವಳು ಲೋಪರ್ ಮುಂಡೆ. ಇಲ್ಲಿಂದ ಅಲ್ಲಿ ಅಲ್ಲಿಂದ ಇಲ್ಲಿ ಗಂಟಕಕ್ಕೆ ನಿಂತಿದ್ದಾಳ ತೊಡಗಲಿ ನೋಡಿ ಹಂಗೆ ಗಂಟಕೊಳ್ಳಿ ಅಂತ ನಾವು ಮಾತಾಡ್ಕೊತೀವಿ, ಸಾವಿರ ಮಾತಾಡ್ಕೊತೀವಿ ನಾವು. ಇವಳು ಕೇಳ್ಕೊಂಡು ಹೇಳೋ ಅಂತ ಯಾರು ಹೇಳಿದರು? ಏನಾಗೇನು ಎದುರ್ಕೊಬಿಟ್ಟದು ನಿಮ್ಮ ಮತ್ತಿಗೆ ಹೇಳಿದ ತಕ್ಷಣ? ಸುಮ್ ಕುತ್ಕೋ, ನಾನೇನು ಎದುರ್ಕೊಳಕಿಲ್ಲ ಕತೆ. ಕುತ್ಕೋ ನೀನು ಬಾಯಿ ಮುಚ್ಕೊಂಡು. ನನ್ನ ಅಕ್ಕ ಕೇಳೋದು ಹೋದ್ರೆ ಅಂತಕ್ಕೆ ಸುಮ್ಮನೆ ಬಾಯಿ ಮುಚ್ಕೊಂಡು ಮಾತಾಡ್ಕೊಂಡು ಕತೆ ಕಷ್ಟ ಸುಖ ಬರಬೇಕು ಹೊರತು ನಮ್ಮ ಮನೆ ಸುದ್ದಿ ತಗೊಂಡೋಗಿ ಹೇಳ್ಬಿಟ್ಟು ಹಿಂಗೆ ಸಿಗಾಕೊಂಡಾಗ ಏನು ಅನ್ಸಕ್ಕಿಲ್ಲ ಅವಳಿಗೆ? ನೋಡಿ, ನಮ್ಮ ಮನೆಯಿಂದ ಮತ್ತೆ ನಾನು ಸುದ್ದಿ ತಗೊಂಡೋಗಿ ಇನ್ನೊಬ್ರ ಮನೆಗೆ ಹೇಳ್ತಾರೆ ಅನ್ಕೊಳಕಿಲ್ವಾ? ಬಾಯಿ ಮುಚ್ಕೊಂಡು ಇರಕ್ಕಾಕಿಲ್ಲ ನಿನಗೆ ಉಣ್ಕೊ ತಿನ್ಕೊಂಡು. ಅದಕ್ಕೆ ಮತ್ತೆ ಮನೇಲಿ ನೀವು ಹಿಂಗೆ ರಗಳೆ ರಾಮಾಯಣ ಮಾಡ್ಕೊಳ್ಳೋದು ನೀವು. ಏನಿನ ಸೊಸೆ ಬುದ್ಧಿ ಚಂದ ಅನ್ಕೊಂಡು ಹೋಗಿದ್ದೇನೆ ಹೇಳಕ್ ನೀನು. ಗೊತ್ತಾದ್ರೆ ಏನಂತಾಳೋ ಏನು ಅಂತ ಜ್ಞಾನ ಇಲ್ವಾ? ಅಣ್ಣನ್ ಗೊತ್ತಾದ್ರೆ ಏನನ್ನಕ್ಕಿಲ್ಲ ಅವನು, ಏನಾದ್ರು ನೆವೆ ಸಿಗದೆ ಸಾಕು ತಡಿ ಕಾಯ್ತಾ ಕುಂತಿರ್ತಾನೆ ಅಂತದ್ರಲ್ಲಿ ಗೊತ್ತಾಯ್ಕೋ ನಿನಗೆ? ಗೊತ್ತಾಕಿಲ್ವಾ? ಏನಾದ್ರು ಮಾಡ್ಕೋಗ್ರವ, ನಿಮ್ಮ ಕುಟ್ಯಾರು ಮಾತಾಡೋರು, ನಿಮ್ಮ ಕುಟ್ಯಾರು ಹೇಳೋರು. ಎರಡು ಸತಿ ಹೇಳಿ ನಾನು, ಅವ್ವ ಬೇಡ ಕಣವ, ನಮ್ಮನೆ ಸುದ್ದಿ ಅಂತ ತಗೊಂಡೋಗಿ ಹೇಳ್ಬೇಡ, ಗೊತ್ತಾದಾಗ ತಲೆ ತಗ್ಸೋದ ಕೆಲಸ ಬೇಡ. ಹೋಯ್ತಿ ತಾನೇ ಹೋದ್ರೆ ನಿನ್ನ ಕಷ್ಟ ಸುಖ ನೀನು ಮಾತಾಡ್ಕೊಂಡು ನೀನು ಬಾ. ಅದು ಬಿಟ್ಟು ನಮ್ಮ ಮನೆ ಸುದ್ದಿ ಯಾಕಲ್ಲಿ ಹೋಗಿ ಹೇಳಿ ಅಂತ ನಾನು ಎಷ್ಟು ಸತಿ ಗಿಳಿ ಗಿಳಗೆ ಹೇಳ್ಕೊಟ್ಟಿದ್ರು ನಿನಗೆ? ಏನು ಕಾರಣಂಗೆ ಹೇಳಿದ್ ನಾನು? ನಿನ್ನ ಸೊಸೆ ಬುದ್ಧಿ ತಿಳ್ಕೊಂಡೆ ನಾನು ಹೇಳಿದ್ದು. ಅವಳು ಎಂಥವಳು ಅಂತ ಗೊತ್ತಿದ್ದೆ ನಾನು ಮಾತಾಡಿದ್ದು. ಸುಮ್ಮ ಸುಮ್ಮನೆ ಹುಚ್ಚಲ್ಲ ನಾನು ಮಾತಾಡೋಕ್ಕೆ. ಏನಾರು ಹೇಳ್ಬಿಟ್ರೆ ನಿಮಗೆ ಕೋಪತ್ ಬಿಡ್ತದೆ. ನಮ್ಮ ಮನೆ ಸುದ್ದಿಗಳ ಏನಂತ ತಗೊಂಡೋಗಿ ಹೇಳೋದೇನು? ನಮ್ಮನ ನಾವೇ ಕಳ್ಕೊಂಡಂಗಲ್ವಾ? ನಿನ್ಗೆ ಗೊತ್ತಾಕಿವ ನಿನಗೆ? ಹೋಗ ಅದೊಂದು ದೊಡ್ಡದು ಬಾಂಡು ಏನು ಬಾಡ್ಕೊಂಡೋದರ ಆಡ್ತಾರಲ್ಲಂಗೆ ಆಡ್ತೀಯ. ಆ ಸುದ್ದಿ ತಗೊಂಡೋಗ ಅಲ್ಲಿ ಹೇಳ್ಬೇಕು ಅನ್ನೋದು ಏನಿತ್ತದಾಗೆ? ಏನು ಹಂಗೆ ಅಂದಕ್ಷಣ ಅವರು ಮಾಡಿ ಸಿಕ್ಕಿದ್ರೆ ನಿನಗೆ ಯಾಕವ ಹೇಳಕ್ ಹೋಗಿದೆ ನೀನು? ಬುದ್ಧಿಲ್ವವ ನಿನಗೆ? ಬುದ್ಧಿಲ್ದ ಆಟ ಆಡ್ತೀಯಲ್ವ ನೀನು? ಹಾಂ, ಈಗ ಒಪ್ಸಿದ್ಲು ಏನು ಮಾತಾಡಂಗಿದ್ದದು? ನಿಮ್ಮವ್ವ ಹೋಗಿ ಒಪ್ಸೋಳಲ್ಲ ಸರಿಯಾ? ನಮ್ಮ ಅಕ್ಕ ಕಾಸು ಕೊಟ್ಟಿದ್ದು ಅದಕ್ಕೆ ತಗೊಂಡೋದೆ, ನಾನು ಯಾಕೆ ಮಾಡಿದೆ ನಮ್ಮ ಅಕ್ಕ ಕಾಸು ಕೊಟ್ಟಿರೋದ್ರಲ್ಲಿ ಅಂದ್ಬಿಟ್ಟು ಹಂಗೆ ಅಂದ್ಲಲ್ಲ. ಯಾಕಡದಲ್ಲಿ ಹೊಡಿಬೇಕಾ ಇನ್ನೊಂದ್ಸತಿ ನಿನಗೆ? ಯಾಕಡದಲ್ಲಿ ಹೊಡೆದಂಗೆ ಮಾತಾಡ್ತಾಳಲ್ಲ, ಇನ್ನೂ ಹೊಡಿಬೇಕಾ ಯಾಕಡದಲ್ಲಿ ಹೇಳು ಮತ್ತೆ ನಿನಗೆ. ಯಾಕೆ ಹಿಂಗೆ ಅಡಿಯವ ನೀನು? ನಾನು ಎಷ್ಟು ಸತಿ ಹೇಳಿನಿ, ಅವ್ವ ಓದೋಳು ಸುಮ್ಮನೆ ನಿನ್ನ ಕೆಲಸ ಎಷ್ಟು ಅಷ್ಟು ಮುಗಿಸ್ಕೊಂಡು ನಿನ್ನ ಮನೆಗೆ ಬಾ ಅಂದರೆ ಮಾತು ಎತ್ರ ಸಾಕು ಅವ್ರ ಮನೆ ಒಳಗೆ ಹೋಗೋ ಕೂತ್ಕೊಳ್ಳೋದು, ನಮ್ಮ ಮನೆ ಸುದ್ದಿ ನಾನು ಹೇಳೋದು, ಸಿಗಾಕೊಂಡಾಗ ಉಗಿಸ್ಕೊಳ್ಳೋದು. ಯಾವಳೆ ಅವಳು ಉಗ್ದಳ, ಅದಕ್ಕೆ ಉಗ್ದಳು ನನಗೆ ನಾನು ಇಷ್ಟ ಕಣ್ಣೆ, ಅವಳು ಯಾಕೆ ಮುರ್ದಂಗೆ ಓದ್ಲು ಬೇಡ, ಯಾಕೆ ಮುರ್ದಂಗೆ ಓದ್ಲು ಅಂತ ನಾನು ಕೋಪ ತಕ್ಕಿಲ್ವ? ಅಲ್ಲಿ ಹೋದಳು ಇವಳು ತಳ್ಕಲ್ ತಗೊಂಡು ಓದ್ತಾನೆ. ಹೋದ್ಮೇಲೆ ಅವಳು ಯಾಕೆ ಅಲ್ಲಿಂದ ಫೋನ್ ಮಾಡಿಸಿದ್ಲು ಗಂಡನ ಕೇಳ್ಬಿಟ್ಟು ಅರ್ಧ ಕೆಜಿ ಚಿಕನ್ ತಕೋ ಅಂತ. ನನಗೆ ಬರ್ಬಂದು ಕೂತಿತ್ತ ಚಿಕನ್ಗೆ. ಅವರು ಮರಿ ಬರ್ತೀನವರು. ಅವ್ರ ಅಕ್ಕ ಕಾಸು ಕೊಡಕ್ಕೆ ಬಂದಿದ್ಲ. ಇದೆಲ್ಲ ನಾಟಕಗಳು ಕಂಡೆ ನಾಟಕ. ಅವ್ರ ಅಕ್ಕ ಅಲ್ಲಿ ಎಲ್ಲೂ ಕೆ ನಗರದಲ್ಲಿ ಬಾಡಿಲ್ಲ ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ಲ. ಹೇಳು ಹೇಳ್ತೀಯಲ್ಲ ತಿರ್ಗವ ಅವಳು ಮಾತು ಕಟ್ಕೊಂಡು ನೀನು. ಅಲ್ಲಿ ಎಲ್ಲೂ ಬಾಡಿಲ್ಲ ಅನ್ಕೊಂಡು ಇಲ್ಲಿಗೆ ಕಾಸು ಕೊಟ್ಟು ಕಳಿಸ್ತಿದ್ಲ, ತಗೊಬಂದ್ರವ ನೀವು ಅಂತ ಫೋನ್ ಬೇರೆ ಹಾಕಕ್ಕೆ ಬಂದಿದ್ಲ.
ಹಾಂ, ಅವಳು ಪುಕ್ಸಟೆತ್ತಿ ನೋಡ್ಕೊಂಡು ಮಾಡು ಅಂತ ಗುರ್ಸಟೆ ಆಗಿರೋದಕ್ಕೆ ಇಲ್ಲಿ ಓಪನ್ ಮುಂಡೆಗೆ ನಡ ಮುರ್ಕೊಂಡು ಮೂಲೆಯಲ್ಲಿ ಬಿದ್ದಿದಾಗ ತಿರುಗಿ ನೋಡ್ನಿಲ್ಲ. ತೊಡಗಲ್ ಮುಂಡೆ ತಿರ್ಗವ ಅಕ್ಕ ಅಕ್ಕ ಅಂತ ಆಸೆ ಮಾಡ್ತಾಳೆ. ನಾಚಿಕೆ ಕಿಲ್ವಣೆ, ನನ್ನ ಕಷ್ಟದಲ್ಲ ರಾಗಾರ ಕಣ್ಣೆ ತಾಯಕೊಂಡು ನಿಂಗಕ್ನುವೆ. ನಿಮ್ಮ ಅಪ್ಪನ ತಿಥಿ ಮಾಡ್ದಂಗೆ ಹೋದ್ರು ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆನೂ. ಇವತ್ತು ಮಾತಾಡ್ತೀನಿ ನೀನು. ಅವತ್ತೆಲ್ಲೋಗಿತ್ತು, ಅವತ್ತೆಲ್ಲೋಗಿತ್ತು ಬುದ್ಧಿ ಅವ್ರಿಗೆ? ಅವತ್ತು ಜ್ಞಾನ ಇತ್ತಿಲ್ವಾ? ನಮ್ಮ ಮನೆ ಬದುಕ ನಾವು ಮಾಡ್ಕೋಬೇಕು, ನಮ್ಮ ಅತ್ತೆ ಇನ್ನೊಬ್ರಿಗೆ ಒಪ್ಸಳು, ಇನ್ನೊಬ್ರಿಗೆ ತಕೋ ಹೋಗಿ ಕ್ಯಾಕರ್ಸಿ ನಮ್ಗೆ ಉಗ್ದಳು ಅನ್ನೋದು ಅವತ್ತು ಜ್ಞಾನ ಇತ್ತಿಲ್ವ? ಇವತ್ತು ಬಂದ್ಬಿಟ್ಟದಲ್ಲ ನಿಮ್ಮ ಅತ್ತಿಗೆಗೆ ಬುದ್ಧಿ. ಇವತ್ತಿರೋ ಬುದ್ಧಿ ಅವತ್ತೇ ಇದ್ದಿದ್ರೆ ಆಯ್ತಿತ್ತಿಲ್ವಾ? ನಾನೇ ಅವ್ರನ್ನ ಇವ್ರನ್ನ ಕಾರ್ ಕಟ್ಬೇಕಾಗಿತ್ತು ಯಾಕವ? ಮಾಡ್ಕೊಂಡು ಹೋಗೋಳು ಇವಳು, ಒಬ್ಬರ ಮನೆ ಬಾಗಿಲು ಕಳಿಸ್ತಾ ಹೋದಳು, ಮಾಡ್ಕೊಂಡು ಅಚ್ಚುಕಟ್ಟಾಗಿ ಹೋಗೋಳು ಇವಳು, ಬದುಕೋಬಾಳೆ. ಅವ್ರ ಮಾವನ್ ತಿಥಿನೂ ಮಾಡ್ದಂಗೆ ಹೋದ್ಲಲ್ಲ, ನಾಚಿಕೆ ಒಳಗೆ ನಾಚಿಕೆ ಕಿಲ್ವಣೆ. ಇವತ್ತೇನೇ ಮಾತಾಡಂಗಿದ್ದವಳು? ನನ್ನ ಕಷ್ಟ ಸುಖಕ್ಕಾಗೋರೆ ನಾನು ತಾಯಕನುವೆ ನಿಂಗಕ್ಕನುವೆ ನಾನು ಏನಾರು ಸಾವಿರ ಒಪ್ಪಿಸ್ತೀನಿ. ಇವಳು ಯಾವಳು ಕೇಳಕ್ಕೆ ನನ್ನ? ಈ ಸರಿಯಾಗಿ ಇಳಿಸೋನು ಮರುವದಿ ನಾನು. ಅಷ್ಟಕ್ಕೆ ಫೋನ್ ಕಟ್ಟಾಯ್ತು. ಬುದ್ಧಿಲ್ಲ ಆಟ ಆಡ್ತೀಕೊಂಡು ಸುಮ್ಮನೆ ಕೂತ್ಕವ ನೀನು. ನೀನು ಬಾಯ ಮುಚ್ಕೊಂಡು ಸುಮ್ಮನೆ ಇರೋದು ಕಲಿಬೇಕು. ಅವೆಲ್ಲ ಯಾಕವ? ಅವೆಲ್ಲ ಯಾಕೆ ನಮಗೆ? ಹಾಂ, ಹೆಂಗಿರ್ಬೇಕು ಅಂತ ಓದ್ತಾವು, ಏನು ಮಾತಾಡ್ಬೇಕು ಮಾತಾಡ್ಕೊಂಡು ಬರ್ಬೇಕು ಹೊರ್ತು ನಮ್ಮ ಮನೆ ಸುದ್ದಿ ಮಾತಾಡ್ಕೊಂಡು ಕೂತ್ಕೊಂಡು ಅವಳೆ ಅಂತ ಲತಾ ಅವಳೆ ಅಂತ ತಟ್ಕಲಿ ಅವಳು ಆ ಥರ ತಟ್ಕಲಿ ಬುದ್ಧಿ ಕಲ್ತಿದ್ದಾಳವ ಇಲ್ಲಿಂದ ಅಲ್ಲಿ ಗಂಟಕದ. ಅಯ್ಯೋ, ಎಲ್ಲೂ ಹೋಯ್ತಿಲ್ಲ ಕಣೆ, ಯಾರೋ ಅವ್ರ ಮನೆ ಬಾಕ್ಲು ಬತ್ತಿತ್ತಿಲ್ಲ ನಿಂಗಮ್ಮ ಇದ್ದಾಗ. ನಿಂಗಮ್ಮ ಹೋಗಿ ಮಾದೇವನ ಮನೆ ಹೊಸ್ದಾಗಿ ಮೈಸೂರು ಹೋಗಿ ಸೇರ್ಕೊಂಡವ್ರಲ್ಲ, ಅಲ್ಲಿ ಹೋಗವ್ರೆ ತಾಯಮ್ಮ ನಿಂಗಮ್ಮನುವೆ. ಇಲ್ಲಿ ಹೇಳೋರು ಕೇಳೋರಿಲ್ಲ, ರಶ್ಮಿನೂ ಅಲ್ಲೇ ಅವಳಲ್ಲ, ಯಾರು ಇಲ್ಲ. ಅವು ಹಿಂಗೆ ಒಂಚೂರು ಇಟ್ಟು ಕಿಟ್ ಮಾಡ್ಕೊಟ್ಟಳು ಬಿಟ್ಟಳು. ತಮ್ಮಯ್ಯ ಉಂಡ್ಬಿಟ್ಟು ಹೊಲ್ತಕ್ ಹೋದ್ರೆ ಮುಗೀತು. ಇನ್ನು ಕೆಂಪಿ ಸುಬ್ಬ ಓಟು ಸೇರ್ಕತ್ತಾರೆ, ಇನ್ನು ಗೋವಿಂದ ಅಂಗಡಿ ಸೇರ್ಕತ್ತಾನೆ. ಇವಳು ಒಬ್ಳೆ ಮನೆ ತೆಗಿರ್ತಾಳಲ್ಲ, ಇವಳು ಕುಂತ್ಕೊಂಡಿದ್ಲೇನೋ ಹೇಳ್ಬಿಟ್ಟವಳೆ ಚಾಡ್ಬಿಟ್ಟು ಮುಡಿ ಹಂಗೆ. ಅಯ್ಯ, ಅಂತ ತಟ್ಕೊಂಡು ಮುಡಿ ಆಗಿರೋದಕ್ಕೆ ಆ ಮುಗಿನ ಹಸ್ ಮುಗಿನ ಬಿಟ್ಬಿಟ್ಟು ಅವಳು ಗುರ್ಸಟಿ ಓಟೋಗಿದ್ಲು. ಪಾಪ ವೇಣು ರಶ್ಮಿ ಸಾಕ್ತು ಅದನ್ನ. ಆ ಮುಗಿನ ಸಾಕ್ತವಳೆ ರಶ್ಮಿ. ನಾ 3-4 ತಿಂಗಳು ಮುಗಿನ ತಾಯಿಗಿಂತ ಹೆಚ್ಚಾಗಿ ಸಾಕ್ತವೆ ಹೆಣ್ಣು ಗೊತ್ತಾ? ಅಂತ ಕಟ್ಟಿಗೆ ಆಗಿರೋದಕ್ಕೆ ತಾನೇ ಎತ್ ಮುಗಿನ ಬಿಟ್ಟೋಗಿದ್ದವಳು. ಮಾತಾಡ್ತಾಳೆ ಮಾತಾ ಏನೋ ಕಡೆ ದೊಡ್ಡದಾಗಿ ಮಾತಾಡ್ಬೇಕು ಅವು. ನಾಚಿಕೆ ಮನ ಮರೋದಿಲ್ದಾನೆ ಎತ್ ಎಟ್ ಮುಡ್ಯಾವು. ಒಬ್ಬರು ಮುಡಿ ಅಂತಳಾಗಿರೋದಕ್ಕೆ ಮುಗಿನ ಬಿಟ್ಟು ಹೋಗಿದ್ಲು ಕಣವ. ಪಾಪ ರಶ್ಮಿ ಸಾಕುದ್ಲವ ನಿಂಗಕ್ಕ ಅವರೆಲ್ಲವ ಮುಗಿನ ಹೆಂಗೆ ಸಾಕಿದ್ರು ಅಂತ ನಮ್ಗೆ ಗೊತ್ತು, ನೋಡಿ ಬರ್ತದರಿ. ಈಗ ದೊಡ್ಡದಾಗಿ ಮಾತಾಡ್ತಾಳೆ, ಚಾಡಿ ಹೇಳ್ಬೇಕು ಅವಳು, ಹೇಳ್ಬೇಕು ಅವಳು ಚಾಡಿ ಹೇಳು ಉದ್ದಾರದಳ. ಇನ್ನೊಬ್ರ ಮನೇಲಿ ಜಾಗ ತಂದು ಚಾಡಿ ತಂದು ಮಡಗಿದ್ರೆ ಅವಳು ಉದ್ದಾರದಳವ ಹೇಳ್ತೀಯಲ್ಲ ನೀನು. ಏಯ್ ಮಾಡು ಬಂಗ್ವ, ಏನಾರು ಅಲ್ಲಿ ಕಣವ ನಮ್ಗೆ ಯಾಕವ? ಕಂಡವ್ರ ಮನೆ ವಿಷಯ ಕಟ್ರೆ ನಮ್ಗೆ ಯಾಕೆ? ನಿಮ್ದು ಎಷ್ಟಷ್ಟು ನೋಡ್ಕೊಂಡಿರುವಂತ ನಾನು ಎಷ್ಟು ಸತಿ ಗಿಳಿ ಗಿಳಂಗೆ ಹೇಳಿದನು. ಈಗ ನೋಡು ಅಂಟಾಕೆ ಬಿಟ್ಟವಳೆ. ಅಣ್ಣಂಗೆ ಏನಾದ್ರು ಗೊತ್ತಾದ್ರೆ ನಮ್ಮ ಮನೆ ಸುದ್ದಿ ತಗೊಂಡೋಗಿ ಅಲ್ಲಿ ಹೇಳ್ತಾಳೆ ಅನ್ಕೊಂಡು ಇನ್ನೂ ಉರ್ದಿದ್ರೊಳಗೆ ಕುಪ್ಪಾಕತ್ತಾನೆ. ಯಾಕಲ್ಲ ಹಾಕ್ನೆ ಅವನೇನು ಬಟ್ಟಿ ಮನೆ ಹಚ್ಕೊ ಹೋಗು ಅಂದ್ಬಿಟ್ಟು ಓಡಿಸಿದ್ರೆ ನನ್ನ ಮಗನಿಗೆ ಏನು ಎದುರ್ಕೋಬೇಕು? ಉಂಕಳ್ಳ ಹೇಳ್ತೀನಿ ಅಂತೀನಿ. ಹ್ಞೂ, ನಾನು ಹೇಳ್ದೆ ಅಂತಾನೆ ಅಂತೀನಿ. ನಾನೇನು ಎದುರ್ಕೊಳಕಿಲ್ಲ. ಅವಳಿಗಾದ್ರೂ ಅಷ್ಟೇ ಅನ್ಕೊಂಡು ನಾನು ಹೇಳ್ದೆ, ನೀನು ಯಾಕೆ ಹೆಂಗೆ ಮಾಡಿದೆ? ನಾನು ಹೊಟ್ಟೆ ಉಳಿಯಕ್ಕಿಲ್ವಣೆ ಮಾಡ್ಬಿಟ್ಟೆ ಹೋಗೋಣ, ಇಷ್ಟು ಹತ್ರ ಬೇಡ, ನೀನು ಯಾಕೆ ಮಾಡೋದು ಮೀರಾ ಅಂತಾನೆ ಕೇಳ್ತೀನಿ. ಹಾಂ, ಏನು ಅವ್ರ ಅಕ್ಕನಿಗೆ ಎಲ್ಲ ನುಣ್ಗೆ ಹೊತ್ಕೊಂಡು ಹೋಗೊಂದಿತ್ತ. ಅವ್ರ ಅಕ್ಕ ಕಾಸು ಕೊಟ್ಟು ಇಲ್ಲಿಂದ ತರ್ಸ್ಕೊತಿದ್ಲ. ಎಲ್ಲ ನಾಟಕ ಈ ಮುಂಡೆವೇ ತಗೊಂಡೋಗಿ ತಗೊಂಡೋಗಿ ಗಂಡ ಕೆಲ್ಸಕ್ಕೆ ಹೋಯ್ತಿದ್ನಲ್ಲ, 1000 500 1,500 ಅಂತ ಲೆಕ್ಕಕ್ಕಿಲ್ದಂಗೆ ದುಡ್ಡು ತಂದು ಕೊಡೋನು. ಕಣ್ಣಿಗೆ ಕಣ್ಣಿಗೆ ತೋರ್ನಿಲ್ಲ ಕಣವ. ಅದೇನು ಮಾಡಿದ್ನು ಏನು ಮಾಡಿದ್ಲು ಅವನೇನು ಮಾಡ್ಕೊಂಡಿಲ್ಲ. ಅವ್ನಿಗೊಂದು 100 200 ಕೊಟ್ಬಿಡೋದು, ಬಂದಿದ್ದ ದುಡ್ಡನ್ನ ಇವಳು ಅದು ಇದು ಏನಾರು ಕಾಸು ಕಾಣ್ತು ಅಂದ್ರೆ ಏನಾಗ್ರ ಅಕ್ಕನ ಮನೆಗೆ ಗೆದ್ದು ಬಿಡೋದು, ಬಾಡು ಗೀಡು ತಗೊಂಡು ಮಗಳನ್ನೂ ಅಲ್ಲಿಗೆ ಕರ್ಸ್ಕೊಬಿಡೋದು. ಇಲ್ಲಿ ಮಾಡೋದು ನಾನು ಉಣ್ತೀನಲ್ಲ, ನಾನು ಉಣ್ತಿದ್ನಲ್ಲವ ಹೊಟ್ಟೆ ಊರಿಗೆ ಅವ್ರ ಅಕ್ಕನ ಮನೆ ಕರ್ಸ್ಕೊಳ್ಳೋದು, ಅಲ್ಲಿ ಉಣ್ಣಕ್ಕೆ ಕೇಳಿ ಮೈಯಿಂಗೆ ಮಗಳಿಗೆ ಎಲ್ಲರಿಗೂ ಅಲ್ಲಿ ನಂಟಸ್ತಾನ ಮಾಡೋದು. ಇಲ್ಲಿ ಆಯ್ಕಿಲ್ಲ, ನಾನು ಉಣ್ಬಾರ್ದು ಉಣ್ಕೊಬಿಡ್ತೀನಲ್ಲ ಅದಕ್ಕೆ. ಅವಳಿಗೇನು ಎದುರ್ಕೋಬೇಕು ಓಣೆ, ನಾನೇನು ತಲೆಗೆಡ್ಸ್ಕೊಳಕಿಲ್ಲ ಕಣೆ ಮಗ. ನಾನಂತೂ ಯಾವುದೋ ಒಂದು ಯಾವ್ದಕ್ಕೂ ತಲೆಗೆಡ್ಸ್ಕೊಳಕಿಲ್ಲ. ಅವಳು ಅಂದ್ಬಿಟ್ಟು ಅಂದ್ರೆ ಈಗೇನು ಎದುರ್ಕೊಂಡು ಹುಡ್ಗ ನಾನು ಬಿಸಾಕು ಅಂತ ನಾಯಿಗಳು ಎಷ್ಟು ನೋಡಿದನ್ ನಾನು. ಏನವಳೇನು ನಮ್ಮ ಅತ್ತೆ ಹೋಗಾಳೆ ಅನ್ಕೊಂಡು ಇಷ್ಟು ದಿವಸ ಆಗದೆ ತಿರ್ಗಿ ನೋಡಿದಾಳೆ, ಬಂದಿದ್ದಾಳೆ ಕರ್ಕೊಂಡು ಹೋಗಕ್ಕೆ.
ಟಮಾಟೆ ಸೊಸೆ ಮೊದಲಿಗೆ ಟಮಾಟೆ ಸೊಸೆ ಮೆಣಸು ಸೊಸೆ ತಂದು ಇಡ್ಸ್ಬೇಕಾಗಿತ್ತು. ಅದಕ್ಕೆ ಪೂಸಿ ಮಾಡಿ ಕರ್ಕೊಂಡು ಹೋಗೋದಾಗ ಫೋನ್ ಮಾಡಿದ್ಲು. ಈಗ ಮಾಡ್ತಿದ್ದಾಳೆ ಹೇಳು, ಕರೆಯಕ್ಕೆ ಮಾಡ್ತಿದ್ದಾಳೆ ಅವಳು, ಮಾಡಲ್ಲ ಅವಳು. ಅವಳು ಯಾವುದೇ ಕಾರಣಕ್ಕೂ ಮಾಡಕ್ಕಿಲ್ಲ. ಕೆಲಸ ಬರಬೇಕು, ಗದ್ದೆ ನಾಟಿ ಬರ್ಬೇಕು ಅವಳು ಮಾಡೋಕ್ಕೆ. ಆಳ್ಗಿಲ್ ಕಟ್ಕೊಂಡು ಹೊಡೆದಾಡ್ಬೇಡ್ದ. ಅದಕ್ಕೆ ಅವಳು ಯಾವ ಥರದ ಮಗಳು ಅಂತ ನಂಗೆ ಚೆನ್ನಾಗಿ ಗೊತ್ತು ಮಗ. ಬಿಸಾಕು, ಯಾವಳು ಹೇಳ್ಬಿಟ್ಟಿಲ್ಲ, ಏನು ಮಾಡ್ಕೊಳಕ್ಕಾಕಿರಕತ್ ನನ್ನ. ಕೊಡಿಲಿ, ಹೋಗ್ಬಿಟ್ಟು ಬರ್ತೀನಿ ಮೈಸೂರಿಗೆ. ಆಧಾರ್ ಕಾರ್ಡ್ ಕೊಡ್ನೆ ಇಲ್ಲಿ. ಎಲ್ಲಿ ಗೊತ್ತು, ಸುಮ್ ಕುತ್ಕೊಂಡು ನೀನು ಸುಮ್ಮನೆ ಬಾಯಿ ಮುಚ್ಕೊಂಡು. ಏನು ಮಾಡಕ್ಕೆ ಕೆಲಸ ನಿನಗೆ? ಏ ಇಲ್ಲ ಕತ್ ಕೊಡಿಲಿ, ನಿಂಗಕ್ಕನು ತಾಯಕ್ಕನು ನೋಡ್ಕೊಂಡು ಬರ್ತೀನಿ. ಈ ಕೆಲಸ ಮಾಡೋಳಲ್ಲ, ಹಿಂಗೆ ಹೇಳೋಳಲ್ಲ ಸರಿಯಾ? ಈ ಬುದ್ಧಿಯ ಕಲಿಬೋದಾ? ಯಾಕಕ್ಕ ಹಿಂಗೆ ಬುದ್ಧಿ ಕಲ್ತಿದ್ದಾಳು ಅಂದ್ಬಿಟ್ಟು ಒಪ್ಪಿಸ್ಕೊಂಡು ಬರ್ತೀನಿ ಕೊಡು. ಏನು ಎದುರ್ಕ, ಏನು ಎದ್ರಿಕೇಣೆ? ಅಯ್ಯ ಹ್ಞೂ, ನಿನ್ ಬುದ್ಧಿ ನಿನಗೆ, ಸುಮ್ ಕುತ್ಕೋ ಬೇಡಕತ್ತೆ. ಏನು ಮಾಡಕ್ಕೋದಿಯ ನೀನು? ಏನು ಮಾಡ್ಕೋದಿಯವ ನೀನು? ಅಲ್ಲಿ ಬೇರೆ ಹೋಗ್ಬಿಟ್ಟು ಅವ್ರ ಮಧ್ಯದಲ್ಲಿ ಜಗಳ ತಂದಕ್ಕ ಅಂತ ಜಗಳನೇ ಯಾಕೆ ಹೇಳೋದ್ಲು? ಇವತ್ತು ಇದನ್ನ ಹೇಳೋಳೆ, ನಾಳೆ ದಿವಸಕ್ಕೆ ಇನ್ನೊಂದು ಮಾತಾಡ್ಕತ್ತೀವಿ, ಅದನ್ನ ಹೇಳ್ತಾಳೆ. ಅವಳ ಮನೆ ಒಳಗೆ ಕೇಳ್ಸ್ಕೊಂಡು ಕೇಳ್ಸ್ಕೊಂಡು ಚಾಡ್ಬುರ್ಕೆ ಹೆಂಗೆ ಚಾಡಿ ಹೇಳು ಅಂತ ಇದ್ದದ. ಹಾಂ, ಅವ್ರ ಮನೆ ಜನ ಎಷ್ಟು ಚೆನ್ನಾಗಿದ್ದಾರೆ. ರಶ್ಮಿ ಪಾಪ ಅವಳು ಮುಂಗಡೆ ಎಂತೆಂತೆ ಮಾತಾಡಿದವ. ಅವಳು ಅಂತ ಬುದ್ಧಿ ಕಲ್ತಿದ್ದಾಳೆ. ಇವಳು ಹಿಂಗೆ ಬುದ್ಧಿ ಕಲ್ತಿರತ್ತಾನೆ ಊರೂರು ಅಲ್ಕೊಂಡು ಅವನು ಮಗಳುವೆ ಹೋಗಿ ಹೂವು ಅದೆಲ್ಲೋ ಕಾಡೆಣ ಆದ್ಲು. ಇವ್ರ ಬುದ್ಧಿ ದುರ್ಬುದ್ಧಿ ಕಲ್ತಿರೋದಕ್ಕೆ ಇರೋ ಆಸ್ತಿ ಮನೆ ಕಳ್ಕೊಂಡು ಬೀದಿಗೆ ಬಿದ್ದಿ ಅದೆಲ್ಲ ಹೋಗಿ ಬಾಡಿಗೆ ಕಿತ್ಕೊಂಡು ಅಲ್ಲಿ ಅವ್ರ ಅವ್ವ ಕಾಡೆಣ ಆದ್ಲು, ನೇಣು ಹಾಕಬಿಟ್ಟಿದ್ಲು. ಅದೇನೋ ಬಾಡಿಗೆ ದುಡ್ಡು ಕಟ್ಟಕ್ಕಿಲ್ಲ ಅಂದ್ಬಿಟ್ಟು. ಆಮೇಲೆ ತಗೊಬಂದು ಸುಟ್ಟು ಹಾಕಿದ್ಮೇಲೆ ಅಲ್ಲೇ ಕುತ್ಕೊಂಡು ತೀರ್ಮಾನ ಮಾಡ್ಕೊಂಡು ಇನ್ನೊಂದ್ಸತಿ ನಾನು ಸರಿಯಾಗಿರ್ತೀನಿ ಅಂದಮೇಲೆ ಇವಳನ್ನ ಕರ್ಕೊಬಂದಿದ್ದು. ಇಲ್ಲಾಂದ್ರೆ ಇವಳು ಕರ್ಕೊಂಡೇ ಬರಂಗಿತ್ತಿತ್ತಿಲ್ಲ ಗೊತ್ತಾ? ಅಂಥದ್ರಲ್ಲಿ ಇವಳು ಈ ನಾಟಕ ಆಡ್ತಾಳ ಸರಿಯಾ? ಏನು ಯಜಮಾನಿ ಹಂಗೆ ಆಡಕ್ಕೆ? ಮನೇಲಿ ನಾವು ಸಾವಿರ ಮಾತಾಡ್ಕತ್ತೀವಿ, ಇವಳೆ ಅವಳೆ ಹೇಳಕ್ಕೆ. ಕೊಡಿಲಿ ಆಧಾರ್ ಕಾರ್ಡ್, ನಿಂಗಕ್ಕನು ತಾಯಕ್ಕನು ನೋಡಂಗಾಗದೆ. ಹೋಗಿ ನೋಡ್ಕೊ ಬರ್ತೀನಿ ಕೊಡ್ನೆ ಇಲ್ಲಿ. ಏನು ಬರ್ಚೆ ತಗೊಂಡು ಹೋಗ್ಬೇಕಾ? ಪಾಪ ಅಪ್ಪರ ದಿವಸ ಆಯ್ತು ನೋಡಿ. ಆಡು ಬಂಗ್ವಾ, ಅದನ್ನು ಬೇರೆ ಹೇಳಕ್ ಹೋಗುವೆ ನೀನು. ಅವ್ರವ್ರಿಗೆ ತುಸ್ಬಿಟ್ಟು ಆಮೇಲೆ ತಿರ್ಗಾ ಜಗಳ ತಂದು ಮಾಡ್ಬೋದು ಸಾವಿತ್ರಕ್ಕಂತಾನೆ. ಅದಕ್ಕೂ ದೂರ ಗಿರ್ಸ್ಕೊಂಡು ಸುಮ್ ಕೂತ್ಕೋ. ಅಯ್ಯ, ಯಾರು ದೂರ ಬಂದ್ರೆ ಕೊಡೆ ಇಲ್ಲಿ ಫೋನ್ನುವೆ ಆಧಾರ್ ಕಾರ್ಡ್ನುವೆ, ಹೋಗ್ಬಿಟ್ಟು ಬರ್ತೀನಿ. ಏನು ಮಾತಾಡಕ್ ಹೋಗ್ಬೇಡ, ಹೋಗ್ಬೇಕಾರೆ ಹೋಗ್ಬಿಟ್ಟು ನೋಡ್ಕಬಾ. ಇವೇನು ಹೇಳಕ್ ಹೋಗ್ಬೇಡ. ಇಲ್ಲ ಕತ್ ಕೊಡು, ಅವೆಲ್ಲ ಯಾಕೆ ಹೇಳಕ್ ಹೋಗಾನೆ, ಹೇಳಕ್ಕಿಲ್ಲ ಕತೆ. ತತ್ತ ಇಲ್ಲಿ, ಹೋಗ್ಬಿಟ್ಟು ಬರ್ತೀನಿ. ಈಗ ಎಷ್ಟು ಗಂಟೆ ಬಸ್ ಇದೆ ನೋಡ್ ಮಗ. ಈಗ 2 ಗಂಟೆಗೆ ಅದಕ್ಕೆ ನಮ್ಮ ಕೊಡಿಲಿ, 2:30 ಬಸ್ಗೆ ಹೋಯ್ತೀನಿ. ಹೋಗ್ಬಿಟ್ಟು ಇವತ್ತು ಇದ್ದಿ ನಾಳೆಗೆ ಬರ್ತೀನಿ. ಹ್ಞೂ ಸರಿ ಆಯ್ತು, ನಾಳೆಗೆ ಬಂದ್ಬಿಡು. ಕನ್ಕೊಡು, ಅಲ್ಲೇ ನೀರನೇ ಅಲ್ಲಿ ಇರಕ್ಕಾಕಿಲ್ಲ ಕತೆ, ಬಂದ್ಬಿಡ್ತೀನಿ ನಾಳೆಗೆ ಕಣ. ಹಂಗನ್ನು ನಿಮ್ಮ ಮನೆಯವ್ರಿಗೆ ಹಿಂಗೆ ಮೈಸೂರಿಗೆ ಹೋಗೋದೆ ಅಂತ. ಹ್ಞೂ ಆಯ್ತು, ಹೇಳ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.